ಸೂರ್ಯ ಬೆಳಿಗ್ಗೆ ಐದು ಗಂಟೆಗೆ ಎದ್ದು ಹೋಗಿ ಕಾರನ್ನು ತೊಳೆದು ಮನೆಗೆ ಬರ್ತಾನೆ. ಕೈಕಾಲು ತೊಳೆದ್ಕೊಂಡು ಬನ್ನಿ ಅಂತ ಮೀನಾ ಅವರು ಹೇಳ್ತಾರೆ. ಏಯ್, ನನ್ನ ಜೀವನದಾಗ ಬರೀ ತೊಳೆದೇ ಆಯ್ತಲ್ಲೇ, ಏನೇ ನಿಂದು ಅಂತ ಹೇಳ್ತಾರೆ. ರೀ, ಇವತ್ತು ಗಣೇಶನ ಹಬ್ಬ ಅಲ್ವಾ, ಗಣೇಶ ಎಲ್ಲರಿಗೂ ಒಳ್ಳೇದು ಮಾಡ್ತಾನೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಅಪ್ಪ ಫೋನ್ ಮಾಡ್ತಾರೆ. ಅಪ್ಪ ನೀನು ಹೊರಗಡೆ ಬಾ ಅಂತ ಯಾರಿಗೆ ಇವ್ರಿಗೆ ಹೇಳ್ತಾರೆ, ಸೂರ್ಯ ಅವ್ರಿಗೆ ಹೇಳ್ತಾರೆ. ನೀನು ಎಲ್ಲರನ್ನೂ ಕರ್ಕೊಂಡು ಬಾ ಅಂತ ಹೇಳ್ತಾರೆ. ಸೂರ್ಯ ಹೊರಗಡೆ ಬರ್ತಾರೆ. ಅಪ್ಪ ಏನಪ್ಪ ಇಲ್ಲೇ ಇದ್ದೆ, ನನಗೆ ಕಾಲ್ ಮಾಡ್ತೀಯಲ್ಲಪ್ಪ ನೀನು ಅಂತ ಹೇಳ್ತಾರೆ. ಏಯ್, ಎಲ್ಲರನ್ನೂ ಕರ್ಕೊಂಡು ಬಂದಿಯೇನೋ ನೀನು ಅಂತ ಹೇಳ್ತಾರೆ. ಎಲ್ಲರೂ ಬಂದ್ರಪ್ಪ ಅಂತ ಹೇಳ್ತಾರೆ. ಅವಾಗ ಅಲ್ಲಿ ಚಿರತನೂ ಬರ್ತಾರೆ. ಚಿತ ಚಿತ ಅಂತ ಇರ್ತಾರೆ ಸೂರ್ಯ ಪ್ರೀತಿಯಿಂದ ಅವ್ರನ್ನ. ಏ ಏನು ಮಾಡಿದೆ ನೀನು, ಬೆಳಿಗ್ಗೆ ಬೆಳಿಗ್ಗೆನೆ ಕುಡ್ಕೊಂಡು ಅಪ್ಪಗೆ ಏನಾರು ಯಾಮರ್ಸ್ಬಿಟ್ಟೆ ಏನು ಅಂತ ಸೂರ್ಯ ಅವರು ಮುಂದ್ಗಡೆ ಬಂದು ಕರ್ಕೊಂಡು ಬರ್ತಾರೆ. ಕಡೆಗೆ ಅವರಿಗೆ ಹೇಳ್ತಾರೆ, ರಂಗಣ್ಣ ಅವರು ಹೇಳ್ತಾರೆ, ಚಿತ್ತ ಅವರಿಗೆ ಕಣ್ಣು ಮುಚ್ಕೊಂಡು ಸೂರ್ಯ ಅವ್ರನ್ನ ಕಾರಿದ್ದಲ್ಲಿ ಕರ್ಕೊಂಡು ಬರ್ತಾರೆ. ಅವರು ಅಲ್ಲಿ ಕಾರಿದ್ದಲ್ಲಿ ಕರ್ಕೊಂಡು ಬಂದು ಕಣ್ಣನ್ನು ಬಿಡ್ತಾರೆ. ಸೂರ್ಯ ಅವರು ತನ್ನ ಕಾರನ್ನ ನೋಡಿ ಖುಷಿ ಪಡ್ತಾರೆ. ಕಾರಿಗೊಂದು ಮುತ್ತು ಕೊಡ್ತಾರೆ. ಅವಾಗ ರಂಗನಾಥ್ ಅವ್ರು ಹೇಳ್ತಾರೆ, ಏಯ್ ನಿನಗೆ ಹೊಟ್ಟೆ ಉರ್ಸೋಕಲ್ಲ ಕಣೋ, ನಾವು ತೋರಿಸ್ಲಿಕ್ಕೆ ಕರ್ಕೊಂಡು ಬಂದಿದ್ದು ಈ ಕಾರನ್ನ ತೆಗೆದುಕೊಂಡು ಬಂದಿದ್ದು, ಇದು ನಿನಗೆ ಕಾರು ಅಂತ ಹೇಳ್ತಾರೆ. ಅವಾಗ ಅಪ್ಪ ಹೌದಾ ಅಂತ ಹೇಳ್ತಾರೆ. ಮೀನಾ ಓಡಿ ಗಣೇಶನ ಇದ್ದಲ್ಲಿ ಬರ್ತಾರೆ. ಗಣೇಶನ ಮೂರ್ತಿ ಹತ್ರ ಮೂರ್ತಿ ಹತ್ರ ಬಂದು ಕೈ ಮುಗಿತಾರೆ. ಎಲ್ಲದೂ ಅನ್ಕೊಂಡಂಗೆ ಆಯ್ತಲ್ಲ ಅಂತ ಹೇಳಿ. ಅಯ್ಯೋ ಗಣೇಶ ಎಷ್ಟು ಪವರ್ಫುಲ್ಲಾ, ಹಾಗಾದ್ರೆ ನಾನು ಮನೋಜನಿಗೋಸ್ಕರ ದೊಡ್ಡ ಪೂಜೆ ಮಾಡ್ತಿದ್ದೆ ಅಂತ ಶಾಂತಿಯವರು ಮನಸ್ಸಲ್ಲಿ ಅನ್ಕೊಳ್ತಾರೆ. ಅವಾಗ ರಂಗನಾಥ್ ಅವರು ಹೇಳ್ತಾರೆ, ನೋಡು ಇದೆಲ್ಲ ಆಗಿದ್ದು ಮೀನಾನಿಂದ. ಮೀನಾ ರಾತ್ರಿ ಮಣ್ಣಲ್ಲಿ ಗಣಪತಿ ಮಾಡಿ ದುಡ್ಡಿಲ್ಲದೆ ಬೆಳಿಗ್ಗೆ ತನಕನೂ ಎಷ್ಟು ಕೆಲಸ ಮಾಡ್ಕೊಂಡ್ಲು ಅಂತ ಹೇಳ್ತಾರೆ ರಂಗನಾಥ್ ಅವರು, ಗಣೇಶನಿಗೋಸ್ಕರ ಅಂತ ಹೇಳ್ತಾರೆ. ಆಮೇಲೆ ಕಾರ್ ಚಾವಿಯನ್ನು ಇಸ್ಕೊಂಡು ಮೀನಾ ಹತ್ರ ಕೊಡ್ತಾರೆ. ಮೀನಾ ದೇವರ ಹತ್ರ ಇಟ್ಟು ಅದನ್ನ ಪೂಜೆ ಮಾಡಿ ಸೂರ್ಯನಿಗೆ ಕೊಡ್ತಾರೆ. ಅವಾಗ ಚಿರ್ತಾ ಅವರು ನಾ ಹೋಗ್ತೆ ಅಂಕಲ್ ಅಂತ ಹೇಳ್ತಾರೆ. ಏಯ್ ಇಲ್ಲಿ ತನಕ ಬಂದಿದ್ದೆ ತಡಿಯೋ, ಪೂಜೆ ಆಗ್ಲಿ, ಏನು ದೇವ್ರ ಕಂಡ್ರೆ ನಿಂಗೇನಾಗಲ್ವಾ, ಮೊದಲು ಪೂಜೆ ಮಾಡಿ ಊಟ ಮಾಡ್ಕೊಂಡು ಆಮೇಲೆ ಹೋಗುವಂತೆ ಅಂತ ಅಂತ ಹೇಳ್ತಾರೆ. ಪೂಜೆ ಎಲ್ಲ ಮಾಡ್ತಾರೆ ಮೀನಾ ಅವರು. ಮಾಡಿ ಊಟಕ್ಕೆ ಕರ್ಕೊಂಡು ಹೋಗ್ತಾರೆ. ಊಟಕ್ಕೆ ಕೂತ್ಕೊಳ್ತಾರೆ ಎಲ್ಲರೂ. ಅವಾಗ ಹೇಳ್ತಾರೆ, ಮೀನಾ ಗಣೇಶನ ಕಥೆನೂ ಹೇಳ್ತಾರೆ ಅಲ್ಲಿ ಪ್ರೀತಿಯಿಂದ. ಅಬ್ಬಾ ಏನಮ್ಮ ಅಡುಗೆ ಮಾಡಿದ್ದೆ ನೀನು ಅಂತ ಹೇಳ್ತಾರೆ. ಆಮೇಲೆ ಚಿರ್ತಾ ಅವರು ಒಂದು ಪ್ರಶ್ನೆ, ಅದಕ್ಕೆ ಒಂದು ಪ್ರಶ್ನೆ ಮಾಡ್ತೀನಿ ನಾನು ಅಂತ ಹೇಳ್ತಾರೆ. ಏಯ್ ಅವ್ರು ನೀವು ಅವಳಿಗೆ ಮಾಡ್ಬೇಕೇನೋ, ನಮಗೆ ಕೇಳಿದ್ರೆ ಆಗಲ್ವೇನೋ ಅಂತ ಹೇಳ್ತಾರೆ. ಹಾ ನೀವು ಯಾರು ಹೇಳಿದ್ರು ನಡೆಯುತ್ತೆ ಅಂತ ಹೇಳ್ತಾರೆ.
ಅವಾಗ ಚಿತಾ ಅವರು ಮೀನಾ ಅವರಿಗೆ ಪ್ರಶ್ನೆ ಮಾಡ್ತಾರೆ. ಶಾಂತಿ ಅವರಿಗೆ ಗೊತ್ತಿರಲ್ಲ, ಮೀನಾ ಹೇಳ್ತಾಳೆ ಅಂತ ಹೇಳ್ತಾರೆ. ಆಮೇಲೆ ಶಾಂತಿಯವರು ನೋಡಿ, ಮನೆಗೆ ಫ್ರೆಂಡ್ ಕೂಡ ಮನೆ ಮಗನ ಥರ ಊಟ ಮಾಡ್ತಾ ಇದ್ದಾರೆ, ರವಿನೂ ಇದ್ರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾರೆ. ಅವಾಗ ಅಬ್ಬಾ, ಈಗ ಎಲ್ಲರೂ ಇಲ್ಲಿ ತಲೆ ಬಗ್ಗಿಸ್ಕೊಂಡು ಊಟ ಮಾಡಿದ್ರೆ ಸರಿ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಶಾಂತಿ ಎದ್ದು ಬಂದ್ಬಿಡ್ತಾರೆ, ಹೊರಗಡೆ ಬರ್ತಾರೆ. ರ ಅಲ್ಲಿ ರವಿ ಏನು ಮಾಡ್ತಾರೆ, ಅಲ್ಲಿ ಕಿಟಕಿ ಹತ್ರ ನಿಂತ್ಕೊಂಡಿರ್ತಾರೆ. ಅಲ್ಲಿ ಬಂದು ತಂಬ್ಕೊಳ್ತಾರೆ ಶಾಂತಿಯವರು.